Sir, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಇದೀಗ ಅವರ ಅಮೃತ ಹಸ್ತದಿಂದ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ನಂದಿನಿ ಪಾರ್ಲರ್ನ ಒಂದು ಉದ್ಘಾಟನೆ, ರಿಬ್ಬನ್ ಕಟ್ ಮಾಡೋದ್ರ ಮೂಲಕ ಈ ಒಂದು ಕಾರ್ಯಕ್ರಮ ಉದ್ಘಾಟನೆಯನ್ನ ಗೊಳಿಸ್ತಾ ಇದ್ದಾರೆ. ನಂದಿನಿ ಹೂಗುಚ್ಛವನ್ನ ನೀಡಿ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಎಸ್. ಕಲಬುರಗಿ ನಗರದಲ್ಲಿ ವಿಶೇಷವಾಗಿ ಕರ್ನಾಟಕದಾದ್ಯಂತ ಐನೂರು ಮಳಿಗೆಗಳ ಉದ್ಘಾಟನೆ ಕಾರ್ಯಕ್ರಮ ಆಗ್ತಾ ಇದೆ. ಅದು ಶ್ರೀ
ಸರ್, ಅಲ್ಲೇ ಸರ್, ಸ್ವಲ್ಪ ಸ್ವಲ್ಪ ಕ್ಯಾಮ್ರಾ ಈ ಕಡೆ ಬರ್ರಿ.
ಸರ್, ಒಂದ್ಸರಿ ಮಳೆ ಬಂದು ಹೋಗಿತ್ತು ಸರ್. ಅವಾಗ ಮತ್ತೆ ನಮ್ಮ ರೈತರು ಬಿತ್ತಿದ್ದಾರೆ ಸರ್, ಸಾಲ ಗೀಲ ತಗೊಂಡು ಅದನ್ನು ಹೋಗ್ಬಿಡ್ತು ಸರ್ ಈ ಸರಿ.
ಅಲ್ಲೂ ಸ್ಟಂಟೆಡ್ ಸರ್ ಗ್ರೋತ್, ಅಲ್ಲೂ ಜಾಸ್ತಿ ಇಲ್ಲ, ಇಲ್ಲ ಅಂದ್ರೆ ಇಲ್ಲಿ ತನಕ ಬರಬೇಕಾಗಿತ್ತು ಸರ್. ಅದನ್ನು ಸ್ಟಂಟೆಡ್ ಗ್ರೋತ್ ಇದೆ, ಕಂಪ್ಲೀಟ್ಲಿ ಹೋಗ್ಬಿಟ್ಟಿದೆ.
ಏನ್ ಕಳ್ಳಿ, ಜೋಳ, ಕುಸುಬೆ ರಿಯಾಯಿತಿದಲ್ಲಿ ನೈಂಟಿ ಪರ್ಸೆಂಟ್ ರಿಯಾಯಿತಿಯಲ್ಲಿ ಕೊಡಬೇಕು. ಎನ್ ಡಿ ಎಫ್ ಆರ್ ಏನು ಪರಿಹಾರ ಕೊಡ್ತದೆ ಬೆಳೆ ವಿಮೆ ಮಾಡದೇ ಇರ್ತಕ್ಕಂಥ ರೈತರಿಗೆ, ತಮ್ಮ ಸರ್ಕಾರನೂ ಅದನ್ನು ಕೂಡಿಸಿ ಕೊಟ್ಟರೆ ಒಳ್ಳೆಯದು ಅಂತ.
ನಾಲ್ಕು ಕೋಟಿ ಆಗುತ್ತಂತೆ ಸರ್. ರೈತರಿಗೂ ಅನುಕೂಲ ಆಗುತ್ತೆ, ಭಕ್ತರಿಗೂ ಅನುಕೂಲ ಆಗುತ್ತೆ. ತಾಂಡ ಕನೆಕ್ಟಿವಿಟಿ ಇಲ್ಲ, ಇದು ತಾಂಡನೂ ಬರುತ್ತೆ. ಸರಿ ಸರಿ ಸರಿ.
ಅದಾಯ್ತು ಸರ್, ರೈತರಿಗೆ ಭಾಳ ಅನುಕೂಲ ಆಗ್ತದೆ ಸರ್ ಆ ರೋಡ್.
ಆಮೇಲೆ
ಅಣ್ಣ, ನೀನು ಒಬ್ಬನಿಂದ ಗದ್ದಲ ಆರಾಮಾಗಿ ನಿಂತೀವಿ.
Siddaramaiah sir, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಇದೀಗ ಅವರ ಅಮೃತ ಹಸ್ತದಿಂದ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ನಂದಿನಿ ಪಾರ್ಲರ್ನ ಒಂದು ಉದ್ಘಾಟನೆ, ರಿಬ್ಬನ್ ಕಟ್ ಮಾಡೋದ್ರ ಮೂಲಕ ಈ ಒಂದು ಕಾರ್ಯಕ್ರಮ ಉದ್ಘಾಟನೆಯನ್ನ ಗೊಳಿಸ್ತಾ ಇದ್ದಾರೆ. ನಂದಿನಿ ಹೂಗುಚ್ಛವನ್ನ ನೀಡಿ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಎಸ್. ಕಲಬುರಗಿ ನಗರದಲ್ಲಿ ವಿಶೇಷವಾಗಿ ಕರ್ನಾಟಕದಾದ್ಯಂತ ಐನೂರು ಮಳಿಗೆಗಳ ಉದ್ಘಾಟನೆ ಕಾರ್ಯಕ್ರಮ ಆಗ್ತಾ ಇದೆ. ಅದು ಶ್ರೀ
ಸರ್, ಅಲ್ಲೇ ಸರ್. ಸ್ವಲ್ಪ ಸ್ವಲ್ಪ ಕ್ಯಾಮ್ರಾ ಈ ಕಡೆ ಬರ್ರಿ.
ಸರ್, ಒಂದ್ಸರಿ ಮಳೆ ಬಂದು ಹೋಗಿತ್ತು ಸರ್. ಅವಾಗ ಮತ್ತೆ ನಮ್ಮ ರೈತರು ಬಿತ್ತಿದ್ದಾರೆ ಸರ್. ಸಾಲ ಗೀಲ ತಗೊಂಡು ಅದನ್ನು ಹೋಗ್ಬಿಡ್ತು ಸರ್ ಈ ಸರಿ.
ಅಲ್ಲೂ ಸ್ಟಂಟೆಡ್ ಸರ್ ಗ್ರೋತ್. ಅಲ್ಲೂ ಜಾಸ್ತಿ ಇಲ್ಲ, ಇಲ್ಲ ಅಂದ್ರೆ ಇಲ್ಲಿ ತನಕ ಬರಬೇಕಾಗಿತ್ತು ಸರ್. ಅದನ್ನು ಸ್ಟಂಟೆಡ್ ಗ್ರೋತ್ ಇದೆ, ಕಂಪ್ಲೀಟ್ಲಿ ಹೋಗ್ಬಿಟ್ಟಿದೆ.
ಕಳ್ಳಿ, ಜೋಳ, ಕುಸುಬೆ ರಿಯಾಯಿತಿದಲ್ಲಿ ನೈಂಟಿ ಪರ್ಸೆಂಟ್ ರಿಯಾಯಿತಿಯಲ್ಲಿ ಕೊಡಬೇಕು. ಎನ್ ಡಿ ಎಫ್ ಆರ್ ಏನು ಪರಿಹಾರ ಕೊಡ್ತದೆ ಬೆಳೆ ವಿಮೆ ಮಾಡದೇ ಇರ್ತಕ್ಕಂಥ ರೈತರಿಗೆ, ತಮ್ಮ ಸರ್ಕಾರನೂ ಅದನ್ನು ಕೂಡಿಸಿ ಕೊಟ್ಟರೆ ಒಳ್ಳೆಯದು ಅಂತ.
ಅದೇ ಇವ್ರದ್ದೇ
ನೂರು ವರ್ಷದ ಹಳೆ ದೇವಸ್ಥಾನ ಐತೆ, ಗಡ್ಡಿ ಹನುಮಾನ್ ದೇವಸ್ಥಾನ ಇದೆ, ಕಂಟಿ ಹನುಮಾನ್ ದೇವಸ್ಥಾನ ಇದೆ.
ನಾಲ್ಕು ಕೋಟಿ ಆಗುತ್ತಂತೆ ಸರ್. ಅದು ರೈತರಿಗೂ ಅನುಕೂಲ ಆಗುತ್ತೆ, ಭಕ್ತರಿಗೂ ಅನುಕೂಲ ಆಗುತ್ತೆ.
ರೈತರು ಭಾಳ ಅನುಕೂಲ ಆಗ್ತದೆ ಸರ್. ಆಯ್ತು.
ತಾಂಡ ಕನೆಕ್ಟಿವಿಟಿ ಅದ
ಮತ್ತೆ ಇದು ಬೈಪಾಸ್ ತಾಂಡ
ಇಲ್ಲ, ಇದು ಸರ್ ತಾಂಡನೂ ಬರುತ್ತೆ ಅಂತ.
ತಾಂಡ ತಾಂಡ ಬರ್ತಾರೆ. ಮತ್ತೆ
ಸರಿ ಸರಿ ಸರಿ.
ಇದು ಪರ್ತ ಬೈಪಾಸ್ ಬಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ.
ಅದೈತಂದ್ರೆ ಸರ್, ರೈತರಿಗೆ ಭಾಳ ಅನುಕೂಲ ಆಗ್ತದೆ ಸರ್ ಆ ರೋಡ್.
ಸೀನಿಯರ್ ಇದೆ. ಆಮೇಲೆ ಸೇಮ್.
ಹೆಚ್ಚಿನ ವಿಡಿಯೋಗಳಿಗೆ Pratidhwani ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.